ವಿಳಾಸ ಕೇಳೋ ನೆಪದಲ್ಲಿ ಮಹಿಳೆಯ ಮಾಂಗಲ್ಯ ಕಿತ್ತು ಪರಾರಿಯಾಗಿರುವಂಥ ಘಟನೆ ಕಲಬುರಗಿ ಜಿಲ್ಲೆಯಲ್ಲಿ ನಡೆದಿದೆ. ಕಲಬುರಗಿ ನಗರದ ಸಂತೋಷ್ ಕಾಲೋನಿಯಲ್ಲಿ ನಡೆದಿರುವಂಥ ಘಟನೆ ಇದು. ಮಹಿಳೆ ಜೊತೆ ಮಾತನಾಡುತ್ತಲೇ ಸರ ಎಗರಿಸಿದ್ದಾನೆ ಖದೀಮ. ಮಾಂಗಲ್ಯ ಸರ ಕಿತ್ಕೊಂಡು ಓಡುವಂಥ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ. ಆರೋಪಿಗಾಗಿ ಬಲೆ ಬೀಸಿದ್ದಾರೆ ಅಶೋಕನಗರ ಪೊಲೀಸರು. ವಿಳಾಸ ಕೇಳೋ ನೆಪದಲ್ಲಿ ಮಹಿಳೆ ಹತ್ರ ಮಾತನಾಡ್ತಾ ಮಾತನಾಡ್ತಾ ಆಕೆಯ ಮಾಂಗಲ್ಯ ಸರವನ್ನ ಕಿತ್ತು ಪರಾರಿಯಾಗ್ತಾ ಇರುವಂಥ ದೃಶ್ಯ ನೋಡ್ತಾ ಇದ್ದೀರಿ ಸಿಸಿಟಿವಿ ದೃಶ್ಯವನ್ನ. ಕಲಬುರಗಿ ಸಿಟಿ ಲಿಮಿಟ್ಸ್ ಅಲ್ಲಿ ನಡೆದಿರೋದು, ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ. ಸದ್ಯ ದೃಶ್ಯಗಳ ಆಧಾರದ ಮೇಲೆ, ಸಿಸಿಟಿವಿ ದೃಶ್ಯಗಳ ಆಧಾರದ ಮೇಲೆ ಪೊಲೀಸರು ಆರೋಪಿಗಾಗಿ ಬಲೆ ಬೀಸಿದ್ದಾರೆ. ಮಂಡ್ಯದ ಮಳವಳ್ಳಿಯ ಶಿವನ ಸಮುದ್ರ ನಾಲೆಯಲ್ಲಿ ಬಿದ್ದು ಒದ್ದಾಡ್ತಾ ಇರುವಂಥ ಆನೆಯನ್ನು ರಕ್ಷಿಸುವಂಥ ಕಾರ್ಯಾಚರಣೆ ಸದ್ಯ ನಡೀತಾ ಇದೆ. ನೀರು ಕುಡಿಯೋದಕ್ಕೆ ಬಂದು ನಾಲೆಗೆ ಬಿದ್ದಿತ್ತು ಆನೆ, ನಾಲೆಗೆ ಬಿದ್ದು ಒದ್ದಾಡ್ತಾ ಇತ್ತು ಕಳೆದ 2 ದಿನಗಳಿಂದ. ಆನೆಯನ್ನು ಮೇಲೆ ಕೆತ್ತೋದಕ್ಕೆ 2 ದಿನದಿಂದ ಅರಣ್ಯ ಇಲಾಖೆ ನಿರಂತರ ಪ್ರಯತ್ನದಲ್ಲಿದೆ. ಬೆಂಗಳೂರಿನಿಂದ ಬಂದಂಥ ಹೈಡ್ರಾಲಿಕ್ ಕ್ರೇನ್ ಬಳಸಿ ಆಪರೇಷನ್ ಮಾಡಲಾಗ್ತಾ ಇದೆ. ಆನೆಗೆ ಡಾಟ್ ಮಾಡಿ ಅಂದರೆ ಅರವಳಿಕೆ ನೀಡಿ ಮೇಲೆತ್ತೋದಕ್ಕೆ ಅಧಿಕಾರಿಗಳು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಾಲೆಯಲ್ಲಿ ಆನೆ ಓಡಾಡ್ತಾ ಇರುವಂಥ ದೃಶ್ಯವನ್ನು ನೋಡ್ತಾ ಇದ್ದೀರಿ. ಕಳೆದ 2 ದಿನಗಳಿಂದ ಕೂಡ ಅತಂತ್ರ ಸ್ಥಿತಿಯಲ್ಲಿ ಆನೆ ಇದೆ. ಆನೆಯನ್ನು ಮೇಲಕ್ಕೆತ್ತೋದಕ್ಕೆ ಪ್ರಯತ್ನ ಸಾಗ್ತಾನೆ ಇದೆ. ಇವತ್ತು ನಾಲೆಯ ನೀರನ್ನು ತಗ್ಗಿಸಿ ಕ್ರೇನ್ ತಂದು ಆನೆಯನ್ನು ಮೇಲಕ್ಕೆತ್ತುವಂಥ ಪ್ರಯತ್ನದಲ್ಲಿ ಅಧಿಕಾರಿಗಳಿದ್ದಾರೆ.
ನಾನು ಇವತ್ತೇ ತಪ್ಪಲಿಕ್ಕೆ ನೋಡಿಲ್ಲ.
ಆನೆಗೆ ಅರಿವಳಿಕೆ ಮದ್ದನ್ನು ಕೊಟ್ಟು, ಇಂಜೆಕ್ಷನ್ ಕೊಟ್ಟು ಡಾಟ್ ಮಾಡಿ ಆ ನಂತರ ಆನೆಯನ್ನ ನಾಲೆಯಿಂದ ಮೇಲಕ್ಕೆತ್ತುವಂಥ ಯೋಚನೆಯಲ್ಲಿ ಅಧಿಕಾರಿಗಳಿದ್ದಾರೆ.
ಅಣ್ಣ ಹೆಂಗಿದೆ ಇದು ರೆಡಿ
ನೀರು ಕುಡಿಯೋದಕ್ಕೆ ಅಂತ ಬಂದಂಥ ಆನೆ ನಾಲೆಗೆ ಬಿದ್ದಿತ್ತು. ಸದ್ಯ ನಾಲೆಯಿಂದ ಆನೆಯನ್ನ ಮೇಲಕ್ಕೆತ್ತುವಂಥ ಕಾರ್ಯಾಚರಣೆ ನಡೀತಾ ಇರೋದು ಮಳವಳ್ಳಿಯಲ್ಲಿ ಶಿವನ ಸಮುದ್ರ ನಾಲೆ.
ಈಗ ಮಾಡೋದು ಇನ್ನೂ ಗೊತ್ತಿಲ್ಲ, ಇನ್ನೂ ರೆಡಿ ಮಾಡ್ತಾರೆ.
ಆನೆಯನ್ನು ಹಂಗೆ ಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣಕ್ಕಾಗಿ ಅರವಳಿಕೆ ಕೊಟ್ಟು ಡಾಟ್ ಮಾಡಿ ಆ ನಂತರ ಆನೆಯನ್ನ ನಾಲೆಯಿಂದ ಮೇಲಕ್ಕೆತ್ತುವಂಥ ಯೋಚನೆಯಲ್ಲಿ ಅಧಿಕಾರಿಗಳಿದ್ದಾರೆ.
ನಾನು ಇವತ್ತೇ ತಪ್ಪಲಿಕ್ಕೆ ನೋಡಿಲ್ಲ.
ಕ್ರೇನನ್ನು ಬೆಂಗಳೂರಿನಿಂದ ತರಲಾಗಿದೆ. ಸದ್ಯ ಕಾರ್ಯಾಚರಣೆ ನಡೀತಾ ಇದೆ. ಆನೆಗೆ ಆಹಾರ ಒದಗಿಸುವಂಥ ಕೆಲಸವನ್ನ ಕೂಡ ಅರಣ್ಯ ಇಲಾಖೆಯ ಸಿಬ್ಬಂದಿ ಕಳೆದ 2 ದಿನಗಳಿಂದಲೂ ಕೂಡ ಮಾಡ್ತಾ ಇದ್ರು. ಈಗ ಕಾರ್ಯಾಚರಣೆ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ. ಇವತ್ತು ಆನೆಯನ್ನ ಮೇಲಕ್ಕೆತ್ತಬಹುದು ಅನ್ನುವಂಥ ವಿಶ್ವಾಸದಲ್ಲಿ ಅಧಿಕಾರಿಗಳಿದ್ದಾರೆ.
ಮಾಡೋದ ಹಾಂ ಈಗ ಮಾಡೋದು.
ಮೈಕೆಲ್ಲ ಇನ್ನೂ ರೆಡಿ ಮಾಡ್ತಾವ್ರೆ. ಸಾಕಾಗತ್ತೆ ಬಿಡು, ಇದರಲ್ಲೇ ಇರ್ತದೆ. ತೋರಿಸ್ಬಿಡ್ತಾರೆ ಅದರಲ್ಲಿ.
ಇದು Asianet news network ಪ್ರಸ್ತುತಿ.